ವಿದ್ಯುತ್ ಗುತ್ತಿಗೆದಾರ ಸಂಘದಿಂದ ನಕಲಿ ಛಾಪಕಾಗದ ಮುದ್ರಣ ಮಾಡಿರುವ ಆರೋಪ ಕೇಳಿಬಂದಿದೆ. ಎರಡು ಸಾವಿರದ ಎರಡರಿಂದ ನಕಲಿ ಛಾಪಕಾಗದ ಮುದ್ರಿಸ್ತಾ ಇದೆ ಅನ್ನುವ ಆರೋಪ ಇದೆ. ಕಂದಾಯ ಇಲಾಖೆ, ಹಣಕಾಸು ಇಲಾಖೆ ಕದವನ್ನ ತಟ್ಟಿದ್ದಾರೆ ಆರ್ಟಿಐ ಕಾರ್ಯಕರ್ತ. ಗುತ್ತಿಗೆದಾರರು ಮತ್ತು ಗ್ರಾಹಕರ ನಡುವಿನ ಒಪ್ಪಂದದ ಛಾಪಕಾಗದ, ಕಡಿಮೆ ಬೆಲೆಯ ಛಾಪಕಾಗದಗಳನ್ನ ದುಬಾರಿ ಬೆಲೆಗೆ ಮಾರಾಟ ಮಾಡಿರುವ ಆರೋಪ ಕೂಡ ಇದೆ. ನಕಲಿ ಛಾಪಕಾಗದ ಹಗರಣದ ವಿರುದ್ಧ ಆರ್ಟಿಐ ಕಾರ್ಯಕರ್ತ ಈಶ್ವರ್ ಹೋರಾಟ ಶುರು ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಹಗರಣದ ಬಗ್ಗೆ ದೂರು ಕೊಡಲಾಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ನಕಲಿ ಛಾಪಕಾಗದದ ಬಗ್ಗೆ ವರದಿಯನ್ನ ನೀಡಿದ್ರು ಅಧಿಕಾರಿಗಳು. ವಿದ್ಯುತ್ ಗುತ್ತಿಗೆದಾರ ಸಂಘ ಛಾಪಕಾಗದ ಮುದ್ರಿಸದಂತೆ ಸರ್ಕಾರ ಸೂಚನೆಯನ್ನ ಕೊಟ್ಟಿತ್ತು. ಈಗ ಮತ್ತೆ ಅದೇ ಆರೋಪ ಕೇಳಿ ಬರ್ತಾ ಇದೆ. ಕಡಿಮೆ ಬೆಲೆಯ ಛಾಪಕಾಗದವನ್ನ ದುಬಾರಿ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ, ಈ ಆರೋಪ ಕೇಳಿ ಬಂದಿದೆ. ಈಗ
Photo journalist from the Hindu Mangalore. ನಾನು ಟೂ ತೌಸಂಡ್ ತರ್ಟೀನಿಂದ ಗೌರ್ಮೆಂಟ್ಗೆ ನಕಲಿ ಸ್ಟ್ಯಾಂಪ್ ಪೇಪರ್ಸ್ ಆಗ್ತಾಯಿದೆ ಅಂತ ಹೇಳಿ, ಅದು ಎಲೆಕ್ಟ್ರಿಕಲ್ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟಲ್ಲಿ ಅಪ್ಲಿಕೇಶನ್, ನಾವು ಒಂದು ಕನ್ಸ್ಯೂಮರ್ ಹೋಗಿ ಎಲೆಕ್ಟ್ರಿಸಿಟಿ ತೊಗೋಬೇಕಾದ್ರೆ ಅವರಿಗೆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಆ ಅಪ್ಲಿಕೇಶನ್ ಜೊತೆಯಲ್ಲಿ ಅಗ್ರಿಮೆಂಟ್ ಫಾರ್ಮ್ ಅಂತ ಇರುತ್ತೆ, ಇಂಡೆಮ್ನಿಟಿ ಬಾಂಡ್ ಅಂತ ಇರುತ್ತೆ. ಆ ಇಂಡೆಮ್ನಿಟಿ ಬಾಂಡ್, ಅಗ್ರಿಮೆಂಟ್ ಫಾರ್ಮ್ ಎರಡು ಕೂಡ ಟೂ ಹಂಡ್ರೆಡ್ ರುಪೀಸ್ ಸ್ಟ್ಯಾಂಪ್ ವ್ಯಾಲ್ಯೂಗೆ. ಅದು ಅದರಲ್ಲಿ ಬಂದು ನಕಲಿ ಆಗ್ತಾಯಿದೆ, ಅದನ್ನು ನಕಲಿ ಸ್ಟ್ಯಾಂಪ್ ಪೇಪರ್ನ ಕೊಟ್ಟು ಎಲೆಕ್ಟ್ರಿಸಿಟಿ ತಗೊಳ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಿದ್ದೆ. ಇದು ಈ ಅಪ್ಲಿಕೇಶನ್ ಫಾರ್ಮ್ಸ್ ಬಂದು ಎಸ್ಕಾಮ್ಸ್ ಫ್ರೀಯಾಗೆ ಕೊಡ್ತಾ ಇದ್ದೀನಿ ಅಂತ ಎಲ್ಲ ಕಡೆಯೇ ಹೇಳ್ತಾ ಇದ್ದಾರೆ. ಕನ್ಸ್ಯೂಮರ್ಸ್ ಕೂಡ ಫ್ರೀಯಾಗೆ ಡೌನ್ಲೋಡ್ ಮಾಡ್ಬೋದು ಅಂತ ಇದೆ ವೆಬ್ಸೈಟಿಂದ. ಬಟ್ ಆದರೆ Karnataka State Licence Electrical Contractors Association ಅಂತ ಬೆಂಗಳೂರಲ್ಲಿ ಒಂದು ಅಸೋಸಿಯೇಷನ್ ಇದೆ. ಅದು electrics electrical contractors welfare body. ಅದು I G registration and stamps officials ಜೊತೆಲಿ ಸೇರಿಕೊಂಡು ಫ್ರ್ಯಾಂಕಿಂಗ್ ಮಿಷಿನ್ಗೆ ಲೈಸೆನ್ಸ್ ತಗೊಂಡು ಟೂ ತೌಸಂಡ್ ಟೂ ಇಂದ ಅವರು ಈ ಫ್ರ್ಯಾಂಕಿಂಗ್ ಮಾಡ್ತಾ ಇದ್ದಾರೆ ಸ್ಟ್ಯಾಂಪ್ಸ್ ಮೇಲೆ. ಇವ್ರಿಗೂ ಇವಾಗ ನಾನು ಟೂ ತೌಸಂಡ್ ಫೋರ್ಟೀನಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ I G registration stamps ತನಿಖೆ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ, ಆರ್ಡರ್ ಮಾಡಿದ್ದಾರೆ. ಅದರಲ್ಲಿ ಟೂ ತೌಸಂಡ್ ಫಿಫ್ಟೀನಲ್ಲಿ ಹೇಳಿದ್ದಾರೆ, ಇವರು ಬಂದು ಇವ್ರಿಗೂ Karnataka State Licence Electrical Contractors ಅಸೋಸಿಯೇಷನ್ಗೂ ಈ ಫೇಕ್ ಸ್ಟಾ ಇದು ಅಗ್ರಿಮೆಂಟ್ ಫಾರ್ಮ್ಸ್ ಇಂಡೆಮ್ನಿಟಿ ಬಾಂಡ್ಗೂ ಸಂಬಂಧನೇ ಇಲ್ಲ. ಆದರೆ ನಮ್ಮನ್ನು ಏಮಾರಿಸ್ಬಿಟ್ಟು ಬಂದು ಆರ್ಡರ್ ತೊಗೊಂಡಿದ್ದಾರೆ, ಇದು ಲೈಸೆನ್ಸ್ ತೊಗೊಂಡಿದ್ದಾರೆ. ಅದರಿಂದ ನಾವು ರದ್ದು ಮಾಡ್ತೀವಿ ಅಂತ ಹೇಳಿ ಟೂ ತೌಸಂಡ್ ಫಿಫ್ಟೀನಲ್ಲಿ ಆರ್ಡರ್ ಆಗಿದೆ. ಆರ್ಡರ್ ಆರ್ಡ್ರ್ ಆದಮೇಲೂ ಅವರು ಹೈಕೋರ್ಟ್ಗೆ ಹೋಗಿ ಅವರು ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿ ಅದರಲ್ಲಿ ಇಂಟ್ರೀಮ್ ಸ್ಟೇ ತೊಗೊಂಡು ಇಂಟ್ರೀಮ್ ಆರ್ಡ್ರ್ ತೊಗೊಂಡು ಆ ಇಂಟ್ರೀಮ್ ಆರ್ಡ್ರನ್ನ I G registration and stamps ಅವರು ಫಾಲೋ ಮಾಡಬೇಕಾಗಿಲ್ಲ. ಗೌರ್ಮೆಂಟ್ ಕೋರ್ಟ್ಗೆ ಕ್ಲೀನಾಗಿ ಹೇಳ್ಬೋದಾಗಿತ್ತು, ನಾವು ತನಿಖೆ ಮಾಡಿ ಇವರು ಯಾವ ಥರ ಉಲ್ಲಂಘನೆ ಮಾಡಿದ್ದಾರೆ, ಇವ್ರಿಗೂ ಇದಕ್ಕೂ ಅಗ್ರಿಮೆಂಟ್ ಫಾರ್ಮ್ಗೆ ಸಂಬಂಧನೇ ಇಲ್ಲ, ಆದರೆ ಬಂದು ನಮ್ಮನ್ನು ಏಮಾರಿಸ್ಬಿಟ್ಟು ಒಂದು ಲೈಸೆನ್ಸ್ ತೊಗೊಂಡಿದ್ದಾರೆ ಅಂತಲ್ಲ ಎಲ್ಲ ಹೇಳೋದು ಬಿಟ್ಟು ಇಪ್ಪ ಟೂ ತೌಸಂಡ್ ಟ್ವೆಂಟಿ ತನಕ ಇವ್ರನ್ನ ಕಂಟಿನ್ಯೂಸ್ ಆಗಿ ಫ್ರ್ಯಾಂಕಿಂಗ್ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಆ ಸಮಯದಲ್ಲಿ ತುಂಬ ಡೂಪ್ಲಿಕೇಟ್ ಆಗ್ತಾಯಿದೆ ಅಂತ ಕಂಟಿನ್ಯೂಸ್ ಆಗಿ ಕಂಪ್ಲೇಂಟ್ ಬಂದ ಮೇಲೆ ಗೌರ್ಮೆಂಟೇ ತೀರ್ಮಾನ ಮಾಡಿ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಫ್ರ್ಯಾಂಕಿಂಗ್ ಮಿಷಿನ್ ಇನ್ನೂ ಯೂಸ್ ಮಾಡೋಕ್ಕಾಗೋದಿಲ್ಲ ಯಾರು ಅಂತ ಹೇಳಿ ಎಲ್ಲರ ಹತ್ರನೂ ವಾಪಸ್ ತಗೊಂಡಿದ್ದಾರೆ. Photo journalist from the Hindu.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.